ನಮಸ್ಕಾರ ವೀಕ್ಷಕರೇ, ಮೊದಲನೇದಾಗಿ ಎಲ್ರಿಗೂ ಕರ್ನಾಟಕದ ಜನತೆಗೆ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯವನ್ನ ತಿಳಿಸ್ತಾ, ಇವತ್ತು ಶ್ರೀ ಕ್ಷೇತ್ರ ಮಾಡಾಳು ಸ್ವರ್ಣಗೌರಿ ಅಮ್ಮನವರ ಸನ್ನಿಧಿಯ ಒಂದು ಆ, ಗ್ರಾಮಕ್ಕೆ ಬಂದಿದ್ದೀವಿ. ಈ ಒಂದು ಸನ್ನಿಧಿಯ ಗ್ರಾಮದಲ್ಲಿ ಹತ್ತಾರು ವರ್ಷಗಳಿಂದಲ್ಲ ನೂರಾರು ವರ್ಷಗಳಿಂದ ಆಗ್ತಕ್ಕಂಥ ಒಂದು ಪ್ರತೀತಿ ಇದೆ. ಈ ಒಂದು ಗ್ರಾಮದಲ್ಲಿ ಅಂದ್ರೆ ಆ, ಮಾಡಾಳು ಗೌರಮ್ಮನವರು ತನ್ನ ತವರು ಮನೆಗೆ ಬರ್ತಾ ಇರ್ತಕ್ಕಂಥ ಒಂದು ವಾಡಿಕೆ. ತವರು ಮನೆ ಆಗಿರ್ತಕ್ಕಂಥದ್ದು ಅಂದ್ರೆ ಮಾಡಾಳಿ ಗ್ರಾಮದಲ್ಲಿರ್ತಕ್ಕಂಥ ತಿರುಮಲೇಶ್ವರ ಸ್ವಾಮಿಯ ದೇವಸ್ಥಾನಕ್ಕೆ. ಈ ತಿರುಮಲೇಶ್ವರ ಸ್ವಾಮಿಯ ದೇವಸ್ಥಾನದಲ್ಲಿಂದಾನೇ ಗೌರಮ್ಮನವರಿಗೆ ಬಾಗಿಣ ಮತ್ತೆ ಸೀರೆ, ಅಂದ್ರೆ ಮುತ್ತೈದೆಯ ಸ್ಥಾನಕ್ಕೆ ಯಾವ ರೀತಿ ಒಂದು ಬಾಗಿಣವನ್ನ ಕೊಡ್ತಾರೆ, ಆ ಬಾಗಿಣದ ರೂಪಾಂತರದಲ್ಲಿ ಇಲ್ಲಿಂದ ಹೋದ ನಂತರ ಗೌರಮ್ಮನವರನ್ನ ಅಲಂಕೃತವಾಗಿ ಅದನ್ನ ಕರೆದುಕೊಂಡು ಬರ್ತಾ ಇರ್ತಕ್ಕಂತಹದ್ದು. ಈ ಒಂದು ವಾಡಿಕೆನಲ್ಲಿ ತಿರುಮಲೇಶ್ವರ ದೇವಸ್ಥಾನದಲ್ಲಿರ್ತಕ್ಕಂಥ ಪ್ರಧಾನ ಅರ್ಚಕರು ಕೂಡ ನಮ್ ಜೊತೆ ಇದ್ದಾರೆ. ಅವರನ್ನ ಕೇಳೋಣ ಯಾವ ರೀತಿ ಆಗ್ತಕ್ಕಂಥ ಇಲ್ಲಿನ ವಾಡಿಕೆ ಇದೆ, ಅವ್ರು ಯಾವ ರೀತಿಯಾಗಿ ಅದನ್ನ ಅವತ್ತಿನಿಂದನೂ ಕೂಡ ಇವತ್ತಿನವರೆಗೂ ಕೂಡ ಜನತೆಗೆ ತಿಳಿಸ್ತಾ ಇದ್ದಾರೆ, ಮತ್ತೆ ಯಾವ ರೀತಿ ಒಂದು ಪರಂಪರೆಯನ್ನ ಉಳಿಸ್ಕೊಂಡು ಬಂದಿದ್ದಾರೆ ಅಂತಕ್ಕಂಥದ್ದನ್ನ.